ದಕ್ಷಿಣ ಕನ್ನಡದಲ್ಲಿ ಶುರುವಾಯ್ತಾ ಮತ್ತೆ ಬ್ರಹ್ಮ ರಾಕ್ಷಸನ ಕಾಟ. ಕೊಟ್ಟಾರ ಬ್ರಹ್ಮ ರಕ್ಕಸ ಉಚ್ಚಾಟನೆ ಬೆನ್ನಲ್ಲೇ ಮತ್ತೆ ಸದ್ದು ಶುರುವಾಗಿದೆ. ದಕ್ಷಿಣ ಕನ್ನಡದಲ್ಲಿ Brahma rakshasa ಕಾಟದ ವಿಡಿಯೋ ಹಾಗೂ ಆಡಿಯೋ ಎರಡೂ ಕೂಡ ವೈರಲ್ ಆಗ್ತಿವೆ. ತನ್ನ ಸವಾರಿಗೆ ಅಡ್ಡ ಬಂದ ಯುವಕರನ್ನ ಹಿಂಬಾಲಿಸಿದ್ನ Brahma rakshasa ಅಂತ ಸದ್ಯಕ್ಕೆ ಆ ಒಂದು ವಿಡಿಯೋ ಹಾಗೂ ಆಡಿಯೋ ಈಗ ವೈರಲ್ ಆಗ್ತಾ ಇದೆ. ಜನರಿಗೆ ಆತಂಕವನ್ನ ಹೆಚ್ಚಿಸಿದೆ. ಶ್ರೀ ಕೊಡಮಣಿತ್ತಾಯ ದೈವದ ಕಾರ್ಣಿಕದಿಂದ ಬಚಾವ್ ಆಗಿದ್ದಂತ ಬೈಕ್ ಸವಾರರು ತನ್ನ ಸವಾರಿಗೆ ಅಡ್ಡ ಬಂದಿದ್ದಕ್ಕೆ ಈ ರೀತಿಯಾಗಿ Brahma rakshasa ಅಥವಾ ರಕ್ಕಸ ಈ ರೀತಿ ಒಂದ್ ರೀತಿ ಘಟನೆ ನಡೆದಿದೆ. ಅಂದ್ರೆ ಗಲಾಟೆ ಮಾಡಿರೋದು ದಕ್ಷಿಣ ಕನ್ನಡದ ಮೂಡುಬಿದ್ರಿಯಲ್ಲಿ ನಡೆದಿದ್ದಂತ ಘಟನೆಯ ವಿಡಿಯೋ ಹಾಗೂ ಆಡಿಯೋ ವೈರಲ್ ಆಗ್ತಾ ಇದೆ. ವಿಚಿತ್ರ ಶಕ್ತಿಯೊಂದು ಬೆನ್ನತ್ತಿದಂತ ಅನುಭವವನ್ನ ಯುವಕ ಮನೋಹರ್ ಹಂಚಿಕೊಂಡಿದ್ದಾರೆ. ಅಂದ್ರೆ Brahma rakshasa ಅಥವಾ ರಾಕ್ಷಸ ಬೆನ್ನತ್ತಿದ್ದು ಅನ್ನುವಂಥ ಒಂದು ಅನುಭವ ಮನೋಹರ್ಗೆ ಆಗಿದೆ. ಆ ಒಂದು ಅನುಭವವನ್ನ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಬ್ರಹ್ಮ ರಾಕ್ಷಸನ ಕಾಟ ಮತ್ತೆ ಶುರುವಾಯ್ತಾ dakshina kannada ಜಿಲ್ಲೆಯಲ್ಲಿರುವಂತ ಜನರಿಗೆ ಅಂತ. ತನ್ನ ಸವಾರಿಗೆ ಅಥವಾ ತಾನು ಹೋಗ್ತಾ ಇದ್ದಂಥ
ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿಂಗ್ಲೆ ರಡ್ಡ್ ಉಂಡೆ.
ಉಳಿತು ಉಂಡೆ ಎಲ್ಲುಂಡನಾ?
ದಾರಿಗೆ ಅಡ್ಡ ಬಂದ ಅನ್ನುವಂಥ ಕಾರಣಕ್ಕೆ ಆ ಯುವಕನನ್ನ
ಎಳ್ಳುಂಡೆ ಜೀರಿಗೆ ಉಂಡೆ ಕೇಳನೆ ಸಾಯ್.
ಹಾ ಪಲ್ಲಿ ಬಗ್ಗೆ ಉಂಡೆ ತಿಕ್ಕಿನ ಬಂಡ.
ಬೆನ್ನತ್ತಿ ಹೋಗಿದೆಯಂತೆ Brahma rakshasa.
ಕೋಟ ಹಾಕಿಡ್ದು ಪಿದೆ ಬನ್ನಾಗ
ಕೋಟೆ ಬಾಗಿಲಿಡ್ದೆ
ಹೀಗಾಗಿ ಈ ತರದ್ ಒಂದು ಗೊತ್ತಿಲ್ಲದೆ ಇರೋ, ಕಾಣದೇ ಇರುವಂತ ಅಗೋಚರ
ಕೋಟ ಉಲೈ ಕೋಟ ಹಾಕಿಡ್ದು ಮಾರಿ ಕಾಲೇಜ್ ಬರ್ಮ ಜಾಯಿಂಟ್ ರೋಡ್ ಇದ್ಯಾ?
ಗೊತ್ತಂದು ಹುಲ ಹಿಡ್ದುಲೈ.
ಶಕ್ತಿ ನನ್ನ ಬೆನ್ನತ್ಕೊಂಡು ಬಂದಂತೆ
ಹಾ, ಉಲೈ ಇಡ್ದು ಐಟ ಪಿದೆ ಬನ್ನ.
ಅಲ್ಲ
ನಂಗೆ ಅನುಭವ ಆಯ್ತು ಅಂತ
ಹಾ ಕಣಸನ.
ದಾದನ್ನ ನಿಗಿಲ ಅವಸ್ಥೆ ಇಂಜಿನ ಮಾರ ಪೂರ ಬೆದ್ರಡು ನ್ಯೂಸ್ ಆತನೆ.
ಮನೋಹರ್ ಆ ಅನುಭವವನ್ನ ಹಂಚ್ಕೊಂಡಿದ್ದಾರೆ. ಅದು ಸಾಕಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ, ಜನರಲ್ಲಿ
ಬೆದ್ರ ನ್ಯೂಸ್ ಮನೆ ಅಂಚ ಆತನು.
ನೀ Brahma rakshasa ದಿಕ್ಕಿನಿಗೆ
ಭಯ ಹುಟ್ಕೊಳ್ತಾ ಇದೆ.
ಹಾ.
ಪಕ್ಕಡೆನ ಮಾರ.
ಅಂದೆ ಸೀರಿಯಸ್ಲಿ ಸುಳ್ಳತ್ತೆ. ಖಾಲಿ ಮೋಡದ ಲೆಕ್ಕ ತಿಕ್ಕ.
ಅಲ್ಲ ದಾದನ್ನ ನಿಗಿಲ ಅವಸ್ಥೆ ಇಂಜಿನ ಮಾರ ಪೂರ ಬೆದ್ರಡು ನ್ಯೂಸ್ ಆತನೆ.
ಹಾ ಕಣಸನ. ಬೆದ್ರ ನ್ಯೂಸ್ ಮನೆ ಅಂಚ ಆತನು.
ನೀ Brahma rakshasa ದಿಕ್ಕಿನಿಗೆ ಪಕ್ಕಡೆನ ಮಾರ.
ಹಾ. ಅಂದೆ ಸೀರಿಯಸ್ಲಿ ಸುಳ್ಳತ್ತೆ. ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿಂಗ್ಲೆ ರಡ್ಡ್ ಉಂಡೆ.
ಉಳಿತು ಉಂಡೆ ಎಲ್ಲುಂಡನಾ?
ಎಳ್ಳುಂಡೆ ಜೀರಿಗೆ ಉಂಡೆ ಕೇಳನೆ ಸಾಯ್.
ಹಾ ಪಲ್ಲಿ ಬಗ್ಗೆ ಉಂಡೆ ದಿಕ್ಕಿನ ಬಂಡ.
ಕೋಟ ಹಾಕಿಡ್ದು ಪಿದೆ ಬನ್ನಾಗ ಕೋಟ ಉಲೈ ಕೋಟ ಹಾಕಿಡ್ದು ಮಾರಿ ಕಾಲೇಜ್ ಬರ್ಮ.
ಕೋಟೆ ಬಾಗಿಲಿಡ್ದೆ.
ರಾತ್ರಿ 11 ಗಂಟೆ ಅಷ್ಟೊತ್ತಿಗೆ ಕೌಶಿಕ್, ರವಿ, ನಾನು ತ್ರಿಬಲ್ ರೈಡ್ ಹೋಗ್ತಾ ಇದ್ವಿ. ಮೂಡುಬಿದ್ರಿಯಿಂದ ಪೆರಿಂಜೆಗೆ ಹೋಗುವಾಗ ಎರಡು ಬೆಳಕು ಕಾಣಿಸ್ಕೊಳ್ತು. ತಿರುಗುತ್ತಿದ್ದಂತ ಬೆಳಕು ನಾವು ಬೈಕ್ ನಿಲ್ಲಿಸಿದ ಕೂಡ್ಲನೇ ನಿಲ್ತು. ಪರಿಶೀಲಿಸೋದಕ್ಕೆ ವಾಪಸ್ ಬಂದಾಗ ಆ ಬೆಳಕು ನಮ್ಮನ್ನ ಹಿಂಬಾಲಿಸ್ತು. ಒಂದು ಭಯಾನಕ ಭಯ ಇರುವಂತ ಮಾಹಿತಿಯನ್ನ ಬಿಚ್ಚಿಟ್ಟಿರೋದು ಮನೋಹರ್ ಅವರು. ಯಾವ ರೀತಿ ಅನುಭವ ಆಯ್ತು ಅಂತ ರಾತ್ರಿ 11 ಗಂಟೆ ಅಷ್ಟೊತ್ತಿಗೆ ಹೋಗುವಂತ ಸಂದರ್ಭದಲ್ಲಿ ಆಗಿರೋದಿದು. ಇನ್ನು ಪರಿಶೀಲಿಸೋದಕ್ಕೆ ಹೋದಾಗ ಆ ಬೆಳಕಿಯನ್ನು ನಿಲ್ತು. ರವಿಯನ್ನ ಮನೆಗೆ ಬಿಡೋದಕ್ಕೆ ಅಂತ ವೇಣೂರು ಕಡೆ ಹೋದ್ವಿ, ಆಯ್ತು ಬಿಡು ಅಂತ. ಹೊಸಂಗಡಿ ಸೇತುವೆ ಸಮೀಪ ಎರಡು ಉಂಡೆ ಬೃಹದಾಕಾರವಾಗಿ ಸೇರೋದಕ್ಕೆ ಶುರುವಾಯಿತು. ಅದು ರೌಂಡ್ ಹೊಡಿತಾ ಇತ್ತು, ಸರ್ಕಲ್ ಆಗ್ತಾ ಇತ್ತು. ಈ ವೇಳೆ ನಮ್ಮ ಬೈಕ್ ಕೂಡ ಪಲ್ಟಿಯಾಗಿ ಬಿತ್ತು. ರಸ್ತೆಯಲ್ಲಿ ನಾವು ಮೂರು ಜನ ಕೂಡ ಒದ್ದಾಡಿದ್ವಿ. ಮತ್ತೆ ನಾವು ಬೈಕ್ ಸ್ಟಾರ್ಟ್ ಮಾಡಿ ವೇಣೂರು ಕಡೆಗೆ ಹೊರಟ್ವಿ. ಆದ್ರೆ ವೇಣೂರು ಪಡ್ಯಾರ ಬೆಟ್ಟು ದೈವಸ್ಥಾನದವರೆಗೂ ಆ ಬೆಳಕು ನಮ್ಮನ್ನ ಹಿಂಬಾಲಿಸ್ತು.
ನ್ಯೂಸ್ ಅಂಚ ಆತನು.
ಈ Brahma rakshasa ದಿಕ್ಕಿನಿಗೆ
ದೇವರಿಗೆ ಕಾಣಿಕೆ ಹಾಕಿ ಬಂದ ಬಳಿಕ ನಮಗೇನೂ ಕಾಣಿಸ್ಲಿಲ್ಲ.
ಹಾ.
ಪಕ್ಕಡೆನ ಮಾರ.
ಅಂದೆ ಸೀರಿಯಸ್ಲಿ ಸುಳ್ಳತ್ತು.
ಇದನ್ನ ಜ್ಯೋತಿಷ್ಯರ ಬಳಿ ಕೇಳಿದಾಗ ಬ್ರಹ್ಮ ರಕ್ಕಸ ಅಡ್ಡ ಬಂದಿದೆ ಅಂತ ಹೇಳಿದ್ರು.
ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿ ರಡ್ಡು ಉಂಡೆ.
ಉಳಿತು ಉಂಡ ಎಲ್ಲುಂಡನ?
ದೈವ ಆಶೀರ್ವಾದ ಇಲ್ಲದಿದ್ದಿದ್ರೆ ಅಂದೇ ನಾವು
ಎಲ್ಲುಂಡತ್ತು ಜೀರಿಗೆ ಉಂಡೆ ಕೇಳನೆ ಸರ್.
ಪಲ್ಲಿ ಬಗ್ಗೆ ಇಂಜಿ ಉಂಡೆ ದಿಕ್ಕಿನ
ಅಂತ್ಯವಾಗ್ತಾ ಇದ್ವಿ, ಅಂತ್ಯ ಕಾಣ್ತಿದ್ವಿ.
ಕೋಟ ಪಿದೆ ಬನ್ನಾಗ
ಕೋಟೆ ಬಾಗಿಲಿಡ್ದೆ
ಯುವಕ ಹೇಳಿರುವಂತಹ ಆ ಆಡಿಯೋ ಈಗ ಫುಲ್ ವೈರಲ್ ಆಗ್ತಾ ಇದೆ.
ಕೋಟ ಉಲೈ ಕೋಟ ಮಾರಿ ಕಾಲೇಜ್ ಬರ್ಮ ಜಾಯಿಂಟ್ ರೋಡ್ ಇದ್ಯಾ?
ಅಂದ್ರೆ ಅವತ್ತಿನ ದಿನ
ಗೊತ್ತನ್ ಹುಲ ಹಿಡ್ದುಲೈ.
ಆ ಉಲ ಹಿಡ್ದು ಐಟ ಬಿದೆ ಬನ್ನ.
ಏನ್ ಆಯ್ತು ಅನ್ನೋದ್ರ ಬಗ್ಗೆ
ಅಲ್ಲ,
ಹಾ ಗಣಸನ.
ಕಂಪ್ಲೀಟ್ ಆಗಿ ಅವ್ರು ಮಾತನಾಡಿದ್ದಾರೆ.
ದಾದನ್ನ ನಿಗಿಲ ಅವಸ್ಥೆ ಇಂಜಿನ ಮಾರ, ಪೂರ ಬೆದ್ರಡ್ ನ್ಯೂಸ್ ಆತಂడి.
ಆ ಆಡಿಯೋ ಈಗ ವೈರಲ್ ಆಗ್ತಾ ಇದೆ, ಅದನ್ನೊಮ್ಮೆ ಕೇಳಿಸ್ಕೊಂಡ್ ಬರೋಣ.
ಬೆದ್ರ ನ್ಯೂಸ್ ಅಂಚ ಆತನು.
ಈ Brahma rakshasa ದಿಕ್ಕಿನಿಗೆ ಪಕ್ಕಡೆನ ಮಾರ.
ಹಾ. ಅಂದೆ ಸೀರಿಯಸ್ಲಿ ಸುಳ್ಳತ್ತು. ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿ ರಡ್ಡು ಉಂಡೆ.
ಉಳಿತು ಉಂಡ ಎಲ್ಲುಂಡನ?
ಎಲ್ಲುಂಡತ್ತು ಜೀರಿಗೆ ಉಂಡೆ ಕೇಳನೆ ಸರ್.
ಪಲ್ಲಿ ಬಗ್ಗೆ ಇಂಜಿ ಉಂಡೆ ದಿಕ್ಕಿನ ಮಂಡ ಕೋಟೆ ಬಾಗಿಲಿಡ್ದೆ
ಕೋಟ ಹಾಕಿಡ್ದು ಪಿದೆ ಬನ್ನಾಗ ಕೋಟ ಉಲೈ ಕೋಟ ಹಿಡ್ದು ಮಾರಿ ಕಾಲೇಜ್ ಬರ್ಮ ಜಾಯಿಂಟ್ ರೋಡ್ ಇದ್ಯಾ?
ಗೊತ್ತನ್ ಹುಲ ಹಿಡ್ದುಲೈ.
ಆ ಉಲ ಹಿಡ್ದು ಐಟ ಬಿದೆ ಬನ್ನ.
ಅಲ್ಲ, ದಾದನ್ನ ನಿಗಿಲ ಅವಸ್ಥೆ ಇಂಜಿನ ಮಾರ, ಪೂರ ಬೆದ್ರಡ್ ನ್ಯೂಸ್ ಆತಂಡಿ.
ಹಾ ಗಣಸನ. ಬೆದ್ರ ನ್ಯೂಸ್ ಅಂಚ ಆತನು.
ಈ Brahma rakshasa ದಿಕ್ಕಿನಿಗೆ ಪಕ್ಕಡೆನ ಮಾರ.
ಹಾ. ಅಂದೆ ಸೀರಿಯಸ್ಲಿ ಸುಳ್ಳತ್ತು. ಖಾಲಿ ಮೋಡದ ಲೆಕ್ಕ ತಿಕ್ಕಿದ್ರಿ ರಡ್ಡು ಉಂಡೆ.
ಉಳಿತು ಉಂಡ ಎಲ್ಲುಂಡನ?
ಎಲ್ಲುಂಡತ್ತು ಜೀರಿಗೆ ಉಂಡೆ ಕೇಳನೆ ಸರ್.
ಪಲ್ಲಿ ಬಗ್ಗೆ ಇಂಜಿ ಉಂಡೆ ದಿಕ್ಕಿನ ಮಂಡ ಕೋಟೆ ಬಾಗಿಲಿಡ್ದೆ
ಕೋಟ ಹಾಕಿಡ್ದು ಪಿದೆ ಬನ್ನಾಗ ಕೋಟ ಉಲೈ ಕೋಟ ಹಿಡ್ದು ಮಾರಿ ಕಾಲೇಜ್ ಬರ್ಮ ಜಾಯಿಂಟ್ ರೋಡ್ ಇದ್ಯಾ?
ಗೊತ್ತನ್ ಹುಲ ಹಿಡ್ದುಲೈ.
ಆ ಉಲ ಹಿಡ್ದು ಐಟ ಬಿದೆ ಬನ್ನ.
ಎಸ್ ನೋಡಿ, ಮನೋಹರ್ ಅವರು ಅವರ ಸ್ನೇಹಿತನ ಜೊತೆಗೆ ಮಾತನಾಡಿರೋದು ಇದು. ಆ ಆಡಿಯೋವನ್ನ ನೀವು ಕೇಳಿಸ್ಕೊಳ್ತಾ ಇದ್ದೀರಿ. ಆ ಜೊತೆಗೆ ಅವರು ಜ್ಯೋತಿಷ್ಯರ ಬಳಿ ಹೋಗಿ ಕೇಳಿದ್ರಂತೆ, ಏನಿದು, ಯಾಕೆ ಈ ರೀತಿ ಆಯ್ತು ಅಂತ. ಆಗ ಬ್ರಹ್ಮ ರಕ್ಕಸ ನಿಮ್ಗೆ ಅಡ್ಡ ಬಂದಿರೋದು ಅಂತ ಅವ್ರು ಹೇಳಿದ್ರಂತೆ. ಸದ್ಯಕ್ಕೆ ಈ ಒಂದು ಆಡಿಯೋ ಇರ್ಬೋದು, ಅವ್ರು ಹೇಳ್ತಾ ಇರುವಂತ ಮಾಹಿತಿ ಏನಿದೆ, dakshina kannada ದ ಜನರಿಗೆ ಮತ್ತೆ ಆತಂಕ ಶುರುವಾಗಿದೆ. ಹಾಗಾದ್ರೆ ಬ್ರಹ್ಮ ರಕ್ಕಸನ ಕಾಟ ಶುರುವಾಗಿದ್ಯಾ ಅಂತ, ತನ್ನ ದಾರಿಗೆ ಅಡ್ಡ ಬಂದವ್ರಿಗೆ ಈ ರೀತಿ ತೊಂದರೆ ಕೊಡ್ತಾನ ಬ್ರಹ್ಮ ರಕ್ಕಸ ಅಂತ.